ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಚಾನಲಿನ ಹೆಸರು ಬಂದು ಸಂಕೇತ್ ಕ್ರಿಯೇಷನ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ನಮ್ಮ ಫಸ್ಟ್ ವ್ಲಾಗ್ ಅಲ್ಲಿ ಏನಪ್ಪಾ ವಿಶೇಷ ಅಂದ್ರೆ, ಯುಗಾದಿ ಹಬ್ಬದ ಸೆಲೆಬ್ರೇಷನ್ಸ್ ನಡೀತಿದೆ ಮನೆಯಲ್ಲಿ. ಎಲ್ಲಾರು ಬಂದಿರೋದ್ರಿಂದ ಎಲ್ರಲ್ಲೂ ಕೇಳೋಣ, ಯುಗಾದಿ ಬಗ್ಗೆ ಏನೇನ್ ತಿಳ್ಕೊಂಡಿದ್ದಾರೆ, ಏನೇನ್ ಮಾತಾಡ್ತಾರೆ, ಬನ್ನಿ ಕೇಳೋಣ. ಹಾಗೆ ನಮ್ ಫ್ಯಾಮಿಲಿಲಿ ಯಾರ್ಯಾರಿದ್ದಾರೆ ಎಲ್ರನ್ನೂ ಪರಿಚಯ ಮಾಡ್ಕೊಟ್ಟು ಯುಗಾದಿ ಬಗ್ಗೆ ಯಾರ್ಯಾರು ಏನೇನ್ ಹೇಳ್ತಾರೆ ಅಂತ ನಿಮಗೆ ತೋರ್ಸೋಣ ಅಂತ ಒಂದು ಸಣ್ಣ ಪ್ರಯತ್ನ. ಬನ್ನಿ ಹೋಗೋಣ. ಇವರು ನಮ್ಮ ಅಕ್ಕ, ಇವ್ರನ್ನ ಕೇಳೋಣ ಯುಗಾದಿ ಬಗ್ಗೆ ಏನು ಸ್ಪೆಷಲ್ ಆಗಿ ಏನಾದ್ರು ಹೇಳ್ತಾರ ಕೇಳೋಣ ಬನ್ನಿ. ಹೇಳಿ, ಯುಗಾದಿ ಬಗ್ಗೆ ಏನಾದ್ರು ಒಂಚೂರು ಮಾಹಿತಿ ಕೊಡಿ ನಮ್ಮ ಜನರಿಗೆ.
ಜನರಿಗೆ ಮಾಹಿತಿ ಕೊಡೋಷ್ಟು ದೊಡ್ಡೋಳ್ ನಾನಲ್ಲ. ಯುಗಾದಿ ಅಂದ್ರೆ ನಮ್ಗೆಲ್ರಿಗೂ ಹೊಸ ವರ್ಷ ಅಷ್ಟೇ ನಂಗೆ ಗೊತ್ತಿರೋದು.
ಹೊಸ ವರ್ಷ ಗೊತ್ತು, ಯುಗಾದಿಗೆ ಏನು ಸ್ಪೆಷಲ್ ಏನು? ಬರೀ ತಿಂಡಿ ತಿನಿಸುಗಳ ಬಗ್ಗೆ ಅಷ್ಟೇ ನಾನು ಕೇಳ್ತಿಲ್ಲ. ಹೇಳ್ಬೇಕು ಅಂದ್ರೆ ಈಗ ಕ್ಯಾಲೆಂಡರ್ ಅಲ್ಲಿ ಲೆಕ್ಕ ಹಾಕಿದ್ರೆ ಜಾನ್ವರಿ 1 ಎಲ್ಲ ನ್ಯೂ ಇಯರ್ ಮಾಡ್ತಾರೆ. ನಾವು ಏನಕ್ಕೆ ಇವತ್ತೇ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ? ಎಷ್ಟು ಗೊತ್ತೋ ಅಷ್ಟು ಹೇಳ್ಬೇಕು.
ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ ಎಕ್ಸಾಕ್ಟ್ ಆಗಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗೆ
ಇನ್ನ ತುಂಬಾ ಪುಟಾಣಿಗಳಿದ್ದಾರೆ, ಒಬ್ಬೊಬ್ರನ್ನ ಕೇಳ್ತಾ ಬರೋಣ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಬನ್ನಿ, ಏನ್ ಹೇಳ್ತಾರೆ ಕೇಳೋಣ.
ಹಾಯ್.
ಹೇಳು.
ಏನ್ ಹೇಳು?
ನಿನ್ನ ಹೆಸರು ಹೇಳು, ಯುಗಾದಿ ಹಬ್ಬ ಏನಕ್ಕೆ ಮಾಡ್ತೀವಿ ನಿನಗೆ ಗೊತ್ತಿದ್ರೆ ಹೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳು.
ನಂಗೆ ಯುಗಾದಿ ಬಗ್ಗೆ ಏನು ಗೊತ್ತಿಲ್ಲ. ನನ್ನ ಹೆಸರು ಹನ್ಸಿಕಾ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಯುಗಾದಿ ಬಗ್ಗೆ ಏನು ಗೊತ್ತಿಲ್ಲ. ನಿನ್ನ ಹೆಸರು ಹನ್ಸಿಕಾ. ಯುಗಾದಿ ಹಬ್ಬದಲ್ಲಿ ಏನ್ ತಿಂತೀಯ ಅದಾದ್ರೂ ಗೊತ್ತಾ?
ಬೇವು ಬೆಲ್ಲ.
ಆಮೇಲೆ ಬೇವು ಬೆಲ್ಲ ಏನಕ್ಕೆ ತಿಂತೀವಿ? ಬರೀ ಬೇವು ತಿನ್ಬೋದಲ್ಲ, ಬರೀ ಬೆಲ್ಲ ತಿನ್ಬೋದಲ್ಲ, ಬೇವು ಬೆಲ್ಲ ಏನಕ್ಕೆ ತಿಂತೀವಿ ಹೇಳು.
ಸಿಹಿ ಕಹಿ ಎರಡು ಇರ್ಬೇಕು ಅಂತ.
ಎಲ್ಲಿ?
ಫ್ಯೂಚರ್ ಅಲ್ಲಿ.
ತುಂಬಾ ಚೆನ್ನಾಗಿ ಮಾತಾಡಿದ್ಲು, ಚಪ್ಪಾಳೆ ಹೊಡೀರಿ ಎಲ್ಲ. ಇಲ್ಲಿ ನಮ್ಮಮ್ಮ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ನಮ್ಮ ಅಕ್ಕ ಅಂತ ಹೇಳಿಲ್ಲ ಯುಗಾದಿ ಬಗ್ಗೆ ಏನು ಅಂತ. ನಮ್ಮ ಅಮ್ಮಂಗೆ ಏನಾದ್ರು ಗೊತ್ತಾ ಅಂತ ಕೇಳೋಣ.
ಹೊಸ ಚಿಗುರು.
ಇರಮ್ಮ, ನಾನಿನ್ನೂ ಕೇಳೇ ಇಲ್ಲ.
ಯುಗಾದಿ ಬಗ್ಗೆ ನಿನಗೇನು ಗೊತ್ತು ಹೇಳಮ್ಮ?
ಯುಗಾದಿ ಬಗ್ಗೆ
ಬಗ್ಗೆನ ಹೇಳು. ಯುಗಾದಿ ಏನಕ್ಕೆ ಆಚರಣೆ ಮಾಡ್ತೀವಿ ಅದನ್ನ ಹೇಳು.
ಹೊಸ ವರ್ಷ, ಹೊಸ ವರ್ಷ ಅಂತ ಹೊಸ ದಿನ ಅಂತ ಆಚರಣೆ ಮಾಡ್ತೀವಿ. ಎಲ್ಲ ಹೊಸದಾಗಿ ಹೊಸ ಹೊಸ ಹೊಸದಾಗಿ.
ಗೊತ್ತಿದ್ರೆ ಹೇಳು, ಇಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳು. ಕೇಳಿಸ್ಕೊಳ್ಳೋರ್ಗೆ ಆಮೇಲೆ ಕಮೆಂಟ್ ಅಲ್ಲಿ ಏನಾದ್ರು ಬೈದ್ರೆ ಕಷ್ಟ. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಬಿಡು. ಗೊತ್ತಿರೋರ ಹತ್ರ ಮಾತಾಡಿಸ್ತೀನಿ. ಗೊತ್ತಾ ಇಲ್ವಾ?
ಹೊಸ ಚಿಗುರು, ಹೊಸ ಧಾನ್ಯಗಳು, ಹಿಂಗೆ ಎಲ್ಲ ಹೊಸದಾಗಿ ಉಪಯೋಗಿಸ್ತಾರೆ.
ಎಲ್ಲ ಹೊಸದಾಗಿ ಉಪಯೋಗಿಸ್ತಾರೆ. ಕ್ಯಾಲೆಂಡರ್ ಅಲ್ಲಿ ಜನವರಿ 1 ಹ್ಯಾಪಿ ನ್ಯೂ ಇಯರ್ ಬರುತ್ತೆ. ನಾವ್ ಯಾಕೆ ಇವತ್ತೇ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ?
ನಮಗಲ್ಲ, ಹ್ಯಾಪಿ ನ್ಯೂ ಇಯರ್ ನಮಗಲ್ಲ, ಕ್ರಿಶ್ಚಿಯನ್ಸ್ ಅವ್ರಿಗೆ ಹ್ಯಾಪಿ ನ್ಯೂ ಇಯರ್. ನಮ್ಗೆ ಕನ್ನಡದವ್ರಿಗೆ ಯುಗಾದಿ ಅನ್ನೋದೇ ಹೊಸ ವರ್ಷ.
ಕರೆಕ್ಟ್ ಅನ್ಸುತ್ತೆ ನನಗೇನೋ. ಗೊತ್ತಿರೋರು ಕಮೆಂಟ್ ಮಾಡಿ. ಈಗ ಮತ್ತೊಬ್ರು ಇಲ್ಲೊಬ್ರು ಕೂತಿದ್ದಾರೆ ನಮ್ಮ ಅತ್ತಿಗೆ. ಅವ್ರು ಓಡ್ತಾ ಇದ್ದಾರೆ, ಅವ್ರು ಮಾತಾಡಕ್ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಓಡೋಗ್ಬಿಟ್ಟಿದ್ದಾರೆ. ಇನ್ನ ಪುಟಾಣಿಗಳಿದ್ದಾರೆ, ಒಂದಿಬ್ರು ಪುಟಾಣಿಗಳಿದ್ದಾರೆ. ಪುಟಾಣಿಗಳನ್ನ ಮಾತಾಡ್ಸೋಣ, ಯಾರ್ಯಾರು ಏನೇನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಒಬ್ಬ ನಮ್ಮ ದೊಡ್ಡ ಪುಟಾಣಿ, ಏನು ಇವನ ಹೆಸರು ಗಗನ್ ಅಂತ, ನಮ್ಮ ಅಕ್ಕನ ಮಗ. ಇವನ್ಗೆ ಏನಾದ್ರು ಗೊತ್ತಾ ಯುಗಾದಿ ಬಗ್ಗೆ ಅಂತ ಕೇಳ. ಹೇಳಪ್ಪ ಗಗನ್, ಯುಗಾದಿ ಬಗ್ಗೆ ನಿನ್ಗೇನ್ ಗೊತ್ತಾ, ಅದ್ರ ಬಗ್ಗೆ ಹೇಳು.
ಯುಗಾದಿ ಅಂದ್ರೆ ಯುಗಾದಿ ಅಂತ ಗೊತ್ತು ಅಷ್ಟೇ, ಬೇರೆ ಏನ್ ಗೊತ್ತಿಲ್ಲ.
ಯುಗಾದಿ ಹಬ್ಬ ಏನಕ್ ಮಾಡ್ತಾರೆ, ಏನಕ್ಕೆ ಆಚರಣೆ ಮಾಡ್ತಾರೆ ಯುಗಾದಿ ಹಬ್ಬ? ನಾವು ನ್ಯೂ ಇಯರ್ ನ ಜನವರಿ 1 ನ್ಯೂ ಇಯರ್ ಬರುತ್ತೆ, ಅವತ್ತು ಮಾಡದೆ ಇವತ್ತು ಯುಗಾದಿ ಅಂತ ಹಬ್ಬದ ದಿನ ಹೊಸ ವರ್ಷ ಅಂತ ಏನಕ್ಕೆ ಆಚರಣೆ ಮಾಡ್ತೀವಿ, ಏನಾದ್ರು ಗೊತ್ತಿದ್ರೆ ಹೇಳು.
ನಾವ್ ಅವತ್ತು ಮಾಡ್ತೀವಿ, ಜನವರಿ 1 ಮಾಡಿದ್ವಿ. ಇವತ್ತು ಅದೇನೋ ಹೊಸ ಚಿಗುರುತ್ತೆ, ಹಳೇದು ಮುದುರುತ್ತಂತೆ, ಅಷ್ಟೇ ಗೊತ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಏನೋ ಚಿಗುರುತ್ತೆ ಏನೋ ಮುದುರುತ್ತೆ ಅಂತಲ್ಲ, ಪರಿಸರ
ಪರಿಸರದ್ದು ಚಿಗುರುತ್ತೆ, ಆಮೇಲೆ ಹಳೇದು
ಮರ ಗಿಡಗಳು ಹಳೆಯದೆಲ್ಲ ಉದುರೋಗಿ ಹೊಸ ಚಿಗುರುಗಳು ಬರುತ್ತೆ. ಯುಗದ ಆದಿಗೆ ಯುಗಾದಿ ಅಂತ ಹೇಳ್ತಾರೆ ಅಲ್ವಾ? ಸರಿ ಸರಿ, ಓಕೆ. ಇವನು ಇಷ್ಟಾದ್ರೂ ಹೇಳಿದಾನೆ, ಬೇರೆ ಇನ್ನು ತುಂಬಾ ಜನ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಇಲ್ಲಿ ತುಂಬಾ ದೊಡ್ಡವರೊಬ್ರು ಇದ್ದಾರೆ, ಅವ್ರನ್ನ ಒಂದ್ ಮಾತು ಕೇಳೋಣ ಬನ್ನಿ. ಹಲೋ, ನಿಮ್ಮ ಹೆಸರೇನು?
ಅನ್ವಿಕಾ.
ಅನ್ವಿಕಾ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ಯಾ?
UKG.
UKG. UKG pass ಆದ ಇಲ್ವಾ?
LKG pass.
LKG pass ಅದಾವ. ಯುಗಾದಿ ಹಬ್ಬದಲ್ಲಿ ಏನಂತಿದ್ದ ನೀನು? ಅಲ್ಲಿ ನೋಡು.
ಒಬ್ಬತ್ತು.
ಎಷ್ಟು ಒಬ್ಬಟ್ಟು ತಿಂದೆ?
ಮೂರು.
ಮೂರ್ ತಿಂದ? ಆಮೇಲೆ ಬೇರೆ ಏನ್ ತಿಂದೆ?
ಚಿತ್ರಾನ್ನ.
ಚಿತ್ರಾನ್ನ ತಿಂದ? ಆಮೇಲೆ?
ಅಡೆ.
ಯುಗಾದಿ ಹಬ್ಬ ಏನಕ್ಕೆ ಮಾಡ್ತಾರೆ ನಿನಗೆ ಗೊತ್ತಾ? ಗೊತ್ತಿಲ್ವಾ? ನೀನೇನ್ ಮಾಡ್ದೆ ಹಬ್ಬದಲ್ಲಿ ತಿನ್ನೋದ್ ಬಿಟ್ಟು?
ಆಟ ಆಡ್ತಿದ್ದೆ ಸಮೇತನ ಜೊತೆ.
ಸಮಿತ ಯಾರು?
ನಮ್ಮ ಮಾಮ.
ಮಾಮಕ್ಕ. ಸಂಹಿತ ಯಾರು? ಸಂಹಿತ ಇನ್ಯಾರು ಅಲ್ಲ, ನನ್ ಮಗಳು ಇಲ್ಲೇ ಕೂತಿದ್ದಾಳೆ. ಅವಳನ್ನ ಒಂದ್ ಮತ್ತೆ ಮಾತಾಡಿಸ್ತೀನಿ, ಏನ್ ಹೇಳ್ತಾಳೆ ಕೇಳೋಣ. ಬನ್ನಿ ಮೇಡಮ್, ಸಂಹಿತಾ ಅವರೇ ಬನ್ನಿ. ಹಬ್ಬ ಇವ್ರು ತುಂಬಾ ಉದ್ದ ಅವ್ರೆ. ಏನೇನ್ ತಿಂದ್ರಿ ಯುಗಾದಿಲಿ?
ಒಬ್ಬಟ್ಟು, ವಡೆ, ಚಿತ್ರಾನ್ನ.
ಯುಗಾದಿ ಹಬ್ಬದಲ್ಲಿ ಏನೇನ್ ಆಟ ಆಡಿದ್ರಿ ನೀವು ಇಬ್ರು?
ಚಕ್ಕಬರ.
ಸರಿ, ಯುಗಾದಿದ ಬಗ್ಗೆ ಯಾವ್ದಾದ್ರು ಒಂದು ಆಡಿದ್ರೆ ಗೊತ್ತಿದ್ರೆ ಹೇಳು ನೋಡೋಣ. ಹೇಳೋವಾಗ ಹೇಳ್ಬೇಡ ನೀನು, ಇವಾಗ ಹೇಳು ಯುಗಾದಿ ಬಗ್ಗೆ ಒಂದು ಹಾಡು ಹೇಳು. ನಿನ್ನೆ ನಾವೊಂದು ವಿಡಿಯೋ ಮಾಡಿದ್ವಲ್ಲ, ಅದೇ ಹಾಡು ಹೇಳು ನೋಡೋಣ. ನಿನ್ನೆ ನಾವೊಂದು ವಿಡಿಯೋ ಮಾಡಿದ್ವಲ್ಲ ಯುಗಾದಿ ಬಗ್ಗೆ, ಎಲ್ಲೆಲ್ಲೆಲ್ಲು ಅದು ಹೇಳು.
ಎಲ್ಲೆಲ್ಲೆಲ್ಲ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಹಾಗೆ ಇಲ್ಲಿ ಇನ್ನೂ ಇಬ್ರಿದ್ದಾರೆ, ಅವ್ರನ್ನ ಕೇಳೋಣ. ಇವ್ರು ಯಾವಾಗ್ಲೂ ಅಡ್ಗೆ ಮನೇಲೇ ಇರ್ತಾರೆ, ಏನೇನ್ ಮಾಡಿದ್ರು, ಬರೀ ಅಡ್ಗೆ ಮಾಡೋದ್ ಗೊತ್ತಾ ಇಲ್ಲ ಯುಗಾದಿ ಬಗ್ಗೆ ಬೇರೆ ಏನಾದ್ರು ಗೊತ್ತಾ ಕೇಳೋಣ ಬನ್ನಿ. ಹಲೋ, ಇವ್ರು ಯಾರಂತ ಗೊತ್ತಾಯ್ತಾ? ನಮ್ಮ ವೈಫ್. ಇವ್ರಿಗೇನಾದ್ರು ಗೊತ್ತಾ ಯುಗಾದಿ ಬಗ್ಗೆ ಕೇಳ್ತೀನಿ. ಹಾ ಹೇಳಿ, ಯುಗಾದಿ ಬಗ್ಗೆ ಏನಾದ್ರು ಗೊತ್ತಿದ್ರೆ, ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಏನಕ್ಕೆ ಆಚರಣೆ ಮಾಡ್ತೀವಿ ಅಂತ ಹೇಳಿ.
ಹಿಂದೂಗಳಿಗೆ ಹೊಸ ವರ್ಷ, ಆಮೇಲೆ ಪ್ರಕೃತಿಯಲ್ಲಿ ಪರಿವರ್ತನೆ ಆಗುತ್ತೆ.
ಏನೇನ್ ಪರಿವರ್ತನೆ ಆಗುತ್ತೆ?
ಏನೇನ್ ಪರಿವರ್ತನೆ ಆಗುತ್ತೆ ಅಂದ್ರೆ ಚಿಗುರು ಬರೋದು ಹೊಸದು, ಆಮೇಲೆ ಮಾವಿನ ಹಣ್ಣು ಬರುತ್ತೆ ಅಷ್ಟೇ.
ಪ್ರಕೃತಿಯಲ್ಲಿ ಮಾತ್ರ ಪರಿವರ್ತನೆ ಆಗ್ಬೇಕಾ, ಮನುಷ್ಯನು ಪರಿವರ್ತನೆ ಆಗ್ಬೇಕಾ ಈ ಹಬ್ಬದಿಂದ?
ಎರಡು ಆಗ್ಬೇಕು.
ಎರಡು ಆಗ್ಬೇಕಾ? ಯಾವ ರೀತಿಲಿ ಆಗ್ಬೇಕು?
ಯಾವ ರೀತಿಲಿ ಆಗ್ಬೇಕು ಅಂದ್ರೆ ಹಳೇದೆಲ್ಲ ಹೋಗಿ ಹೊಸದ್ ಬರ್ಬೇಕು. ಆಮೇಲೆ ಆಮೇಲೆ ಎರಡೂನು ಕಷ್ಟ ಮತ್ತೆ ಸುಖ ಎರಡನ್ನೂ ಈಕ್ವಲ್ ಆಗಿ ತಗೋಬೇಕು.
ಹೇಳಿ.
ಅದಕ್ಕೆ ನಾವು ಬೇವು ಬೆಲ್ಲ ತಿನ್ನೋದು.
ಮತ್ತೆ ಅದೇ ಬೇವು ಬೆಲ್ಲ ಬಗ್ಗೆ ಕೇಳೋಣ ಅಂತಿದ್ದೆ. ಬೇವು ಬೆಲ್ಲ ಏನಕ್ಕೆ ತಿಂತಾರೆ ಇನ್ನೊಂದ್ಸರಿ ಹೇಳಿ.
ಕಷ್ಟ ಸುಖ ಎರಡನ್ನೂ ಈಕ್ವಲ್ ಆಗಿ ತಗೊಳಕ್ಕೆ, ಎರಡನ್ನೂ ಈಕ್ವಲ್ ಆಗಿ ತಗೊಳ್ಳಿ ಅಂತ ಹೇಳೋದನ್ನ ತೋರ್ಸೋದಿಕ್ಕೆ ಬೇವು ಬೆಲ್ಲ ತಿನ್ನೋದು.
ಸರಿ, ಹಬ್ಬಕ್ಕೆ ಏನಾದ್ರು ಸ್ಪೆಷಲ್ ಮಾಡಿದ್ರೆ ತೋರಿಸಿ ನೋಡೋಣ ಏನೇನ್ ಮಾಡಿದೀರ ಅಂತ.
ಒಬ್ಬಟ್ಟು, ವಡೆ, ಆಮೇಲೆ ಕಾಳುಗೊಜ್ಜು, ಹುರುಳಿಕಾಯಿ ಪಲ್ಯ.
ತೋರ್ಸಿ, ಬರೀ ಬಾಯಿ ಹೇಳ್ತಾ ಇದ್ದೀರಾ. ಒಬ್ಬಟ್ಟು ಬಿಟ್ರೆ ಇನ್ನೇನು ಕಾಣಿಸ್ತಿಲ್ಲ, ಎಲ್ಲ ತಿನ್ಬಿಟ್ಟಿದ್ದೀರಾ.
ಅದೆಲ್ಲ ಖಾಲಿ ಆಗೋಗಿದೆ. ನಾಳೆ ಫುಲ್ ಇದು ಫುಲ್ ಮೀಲ್ಸ್.
ಏನು ಫುಲ್ ಮೀಲ್ಸ್? ನಾಳೆ ಏನ್ ಮಾಡ್ತೀರಾ?
Non veg.
ಹೊಸದಡ್ಕು. ಹೊಸದಡ್ಕಿಗೆ ಏನೇನ್ ಮಾಡ್ತೀರಾ ಹೇಳಿ?
Mutton, chicken, fish, ಆಮೇಲೆ ಬೋಟಿ.
ಫಿಶ್ ನಾವ್ ಮಾಡಲ್ಲ. ನೀವು ಮಂಗಳೂರಿಂದ ಬಂದವರಂತ ಫಿಶ್ ನಲ್ಲಿ ಆಡ್ ಮಾಡಕ್ ಹೋಗ್ಬೇಡಿ. ನೀವು ಫಿಶ್ ನಾವು ಹೊಸದಡ್ಕಗ್ ಮಾಡಲ್ಲ. ನಿಮ್ಗಿನ್ನ ನೀವು ಇವ್ರನ್ನ ಕೇಳ್ತೀನಿ ನಾನು, ಯಾಕಂದ್ರೆ ಇವ್ರು ಸ್ವಲ್ಪ ಮಂಗಳೂರ್ ಸೈಡ್ ಅವರು, ಅದರಿಂದ ಇವ್ರಿಗೆ ಅಷ್ಟು ಹೊಸದಡ್ಕ ಬಗ್ಗೆ ಗೊತ್ತಿಲ್ಲ. ಒಬ್ಬಟ್ಟು ಇವ್ರು ಮಾಡಿಲ್ಲ, ನಮ್ಮ ಅಮ್ಮನೇ ಎಲ್ಲ ಮಾಡಿರೋದು. ಇವ್ರು ಸುಮ್ನೆ ನಾನ್ ಮಾಡಿರೋದು ಅಂತ ಬಿಲ್ಡಪ್ ತಗೋತಿದ್ದಾರೆ.
ಎಲ್ಲ ಕಟಿಂಗು ಈ ತರ ಮಾಡೋದು.
ಇವ್ರು ನಮ್ಮ ಅಣ್ಣವ್ರ ವೈಫ್ ಇದಾರೆ, ಅವ್ರು ಕೇಳೋಣ ಬನ್ನಿ. ಹೊಸದಡ್ಕಿಗೆ ಏನೇನ್ ಮಾಡ್ತಾರೆ ಸ್ಪೆಷಲ್ ಕೇಳೋಣ. ಹೇಳಿ, ಹೊಸದಡ್ಕಿಗೆ ನೀವೇನೇನ್ ಮಾಡ್ತೀರಾ?
ಮಟನ್ ಸಾಂಬಾರ್ ಮಾಡ್ತೀವಿ, ಚಿಕನ್ ಸಾಂಬಾರು.
ಹೊಸದಡ್ಕಿಗೆ ಮೈನ್ ಒಂದು ಐಟಮ್ ಬಿಟ್ಬಿಟ್ರಿ ನೀವು, ಬರೀ ಮಟನ್ ಸಾಂಬಾರ್ ಚಿಕನ್ ಸಾಂಬಾರ್ ಮಾಡೋದು. ಗುಡ್ಡೆ ಮಾಂಸ ಸ್ಪೆಷಲ್. ಗುಡ್ಡೆ ಮಾಂಸ ಅಂದ್ರೆ ಏನ್ ಗೊತ್ತಾ ನಿನ್ಗೆ ಗೀತಾ ಅವ್ರೆ?
ಗುಡ್ಡೆ ಮಾಂಸ ಅಂದ್ರೆ ಗುಡ್ಡೆ ಹಾಕಿ ಕೂತಿರ್ತಾರಲ್ಲ, ಅದೇ ಗುಡ್ಡೆ ಮಾಂಸ.
ಏನೇನ್ ಗುಡ್ಡೆ ಹಾಕಿರ್ತಾರೆ ಹೇಳಿ?
ನನಗ್ ಗೊತ್ತಿಲ್ಲ, ನಾನ್ ನೋಡು ಇಲ್ಲ.
ನಿಮ್ಗೆ ಗೊತ್ತಿಲ್ಲ ಅಂತ ಅಂದ್ಮೇಲೆ ಗೊತ್ತಿಲ್ಲ ಅನ್ಬೇಕು.
ಗುಡ್ಡೆ ಮಾಂಸ ಅಂದ್ರೆ ಗುಡ್ಡೆ ಹಾಕೊಂಡ್ ಕೂತಿರ್ತಾರೆ.
ಏನೇನ್ ಗುಡ್ಡೆ ಹಾಕ್ತಾರೆ?
ಬೇಡದಲ್ಲೇ ಇರೋ ಪಾರ್ಟ್ಸ್ ಎಲ್ಲ.
ಬೇಡದೇ ಇರೋ ಪಾರ್ಟ್ಸ್ ನೆಲ್ಲ ನಾವು ತಿಂತೀವಿ ಹಂಗಾದ್ರೆ?
Of course. S.
ತುಂಬಾ ಚೆನ್ನಾಗಿ ಹೇಳಿದ್ರು.
ಪಾರ್ಟ್ಸ್ ಅಂತ ಹೇಳಿದ್ರೆ ಕಿವಿ ಆ ತರದೆಲ್ಲ ಹಾಕಿ.
ಆ ತರ ಅಲ್ಲ, ಈಗ ಗುಡ್ಡೆ ಮಾಂಸ ನಾನು ಹೇಳ್ತೀನಿ ಕೇಳಿ. ಗುಡ್ಡೆ ಮಾಂಸ ಅಂದ್ರೆ ಏನು ಅಂದ್ರೆ, ಈಗ ನಾವು ತಲೆ ಕಾಲ್ ಸಪ್ರೇಟು, ಬೋಟಿ ಸಪ್ರೇಟು, ಮಟನ್ ಸಪ್ರೇಟ್ ಆ ತರ ತಗೊಂತೀವಿ ಬೇರೆ ಟೈಮ್ಗಳಲ್ಲಿ. ಯುಗಾದಿ ಹಬ್ಬ ಹೊಸದಡ್ಕ್ ಬಂದಾಗ ಯಾವ ತರ ಅಂದ್ರೆ ಎಲ್ಲ ಸ್ವಲ್ಪ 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 ಮಿಕ್ಸ್ ಮಾಡಿ, ಮಟನ್ ಸ್ವಲ್ಪ, ಬೋಟಿ ಸ್ವಲ್ಪ, ತಲೆಕಾಲ್ ಸ್ವಲ್ಪ, ಎಲ್ಲ ಸ್ಪೇರ್ ಪಾರ್ಟ್ಸ್ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತಾರೆ. ಅದಕ್ಕೆ ಗುಡ್ಡೆ ಮಾಂಸ ಅಂತ ಹೇಳ್ತೀವಿ. ಅದನ್ನ ಸಾಂಬಾರ್ ಮಾಡ್ತೀವಿ, ಅದೇ ಹೊಸದಡ್ಕಕ್ಕೆ ಸ್ಪೆಷಲ್. ಗೊತ್ತಾಯ್ತಾ?
ಓಕೆ.
ಹಾಗೆ ಇವತ್ತು ನಮ್ಮ ತುಮಕೂರಲ್ಲಿ ತುಂಬಾ ಸೈಲೆಂಟ್ ಆಗಿದೆ ಏರಿಯಾ, ಕಾಮ್ ಆಗಿದೆ. ಬೆಂಗಳೂರು ತರ ಟ್ರಾಫಿಕ್ ಇಲ್ಲ. ನಾವು ಊರಿಗೆ ಏನಕ್ಕೆ ಬರ್ತೀವಪ್ಪ ಅಂದ್ರೆ ಆ ಟ್ರಾಫಿಕ್, ಬೆಂಗಳೂರಿನ ಸೌಂಡ್ಸು, ಕೆಲಸ ಎಲ್ಲ ಮರ್ತು ಒಂದೆರಡು ದಿನ ಆರಾಮಾಗಿರೋಣ ಅಂತ ತುಮಕೂರಿಗೆ ಬರ್ತೀವಿ. ತುಮಕೂರಿಗೆ ಅಂತಲ್ಲ, ಅವ್ರವ್ರ ಊರು ಅವ್ರಿಗೆ ಹೋಗ್ತಾರೆ, ಎಲ್ಲಾ ಕಡೆ ಇದೇ ರೀತಿ ಇರುತ್ತೆ. ಬೆಂಗಳೂರು ಒಂದು ಮಾತ್ರ ಸ್ವಲ್ಪ ಟ್ರಾಫಿಕ್ ಇರೋದ್ರಿಂದ ಆಗಾಗ ಊರುಗಳಿಗೆ ಬಂದ್ರೆ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ಹಬ್ಬಗಳು ಅಲ್ಲಿ ಎಲ್ಲರ ಜೊತೆ ಸೇರಿ ಬೆರೆಯೋದ್ರಿಂದ ಟೆನ್ಷನ್ಗಳು, ಸ್ಟ್ರೆಸ್ಸು ಇದೆಲ್ಲ ದೂರ ಆಗುತ್ತೆ. ಎಲ್ಲಾ ಹಬ್ಬಗಳಿಗೂ ಅಷ್ಟೇ, ಎಲ್ಲರೂ ಸೇರಿ ಎಲ್ಲರ ಜೊತೆಗೆ ಸೆಲೆಬ್ರೇಟ್ ಮಾಡೋದ್ರಿಂದ ಎಲ್ಲರೂ ಸ್ವಲ್ಪ ಒಂದು 10 ವರ್ಷ ಜಾಸ್ತಿ ಬದುಕ್ಬೋದು ಅಂತ ನನ್ನ ಅನಿಸಿಕೆ. ಬರೀ ಮಾತಾಡೋದೇ ಇರಬಾರ್ದು.
ಅಯ್ಯೋ, ಇದು ಕಳ್ಸ್ಕೊಡಪ್ಪ.
ನೀನೇನು ಮಾತಾಡಪ್ಪ? ಇಲ್ಲೇ ಮಾಡ್ಬೇಡ ಬಿಡು, ಸಾಕು.
ನಮ್ ಗಮನ ಗೊತ್ತಿಲ್ಲ, ಒಬ್ಳು ಔಟ್ ಅಷ್ಟೇ.
ಬಟ್ ಇದನ್ನ ಕನ್ಸಿಡರ್ ಮಾಡಕ್ಕಾಗಲ್ಲ.
ಯಾಕೆ?
ಇನ್ನು ಗೇಮ್ ಸ್ಟಾರ್ಟ್ ಆಗಿಲ್ಲ.
ಇವಳು ಬೇಕಾತ ಹೋಗಿತ್ತವಳ.
ಮಾಡಿದ್ರೆ ಕೆಳಗ್ ಹೋಗ್ಬಿಡ್ಬೇಕು. ಹಾ? ಕಳ್ಸ್ಬಿಡಿ, ಬೇಕು ಬೇಕಂತ ಮಾಡಿದ್ರೆ ಕಳ್ಸ್ಬಿಡಿ.
ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ಈ ನನ್ನಲ್ಲಿ ನಿನದೇ.
ನಾಲ್ಕು ಜನ ಇದ್ರೆ ಆಗಲ್ಲ. ಅದೇ ನೀನು ನಾಲ್ಕನೇ ಟೇಬಲ್ನ ಬಂದ್ರೆ ಚಪ್ಪಲಿ ಹೊಡಿ.
Multiple of four.
Two ಬೇಡ, ಸಿಕ್ಸ್ ಮಾಡೋಣ ಅವಾಗ. ಸಿಕ್ಸ್ ಜಾಸ್ತಿ ನಂಬರ್ ಇದ್ರೆ ಅವಾಗ ಬೇಗ out ಆಗ್ತದೆ.
ಯುಗಾದಿ ಹಬ್ಬ.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಪ್ಲೀಸ್
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮಾಡಿ, ಹಾಗೆ ಲೈಕ್ ಮಾಡಿ, ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಕಾಮೆಂಟ್
Thank you.
Thank you, bye bye.
Bye bye.